Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಮೆಹಂದಿ ಶಾಸ್ತ್ರ ಎಲ್ಲ ನಿನ್ನೆ ಆಯ್ತಲ್ವಾ, ಸೊ ನೈಟ್ ಮಲ್ಕೊಂಡ್ವಿ. ಇದು ಬೆಳಗ್ಗೆ ಶನಿವಾರದ ವ್ಲಾಗ್ ಮಾಡ್ತಾ ಇರೋದು. ಸೊ ಶನಿವಾರ ಭಾನುವಾರನೇ ಮದುವೆ ಇರೋದು. ಬೆಳಗ್ಗೆ ಎದ್ದು ರಂಗೋಲಿ ಹಾಕ್ತಾ ವಿಡಿಯೋ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಫ್ರಂಟಲ್ಲೊಂದು ಎಲ್ಲರೂ ಸೇರಿ ರಂಗೋಲಿ ಹಾಕ್ತಾ ಇದ್ದು, ನಮ್ಮ ಓನರ್ ಆಂಟಿ ಮತ್ತು ಅವ್ರ ಅಕ್ಕ, ನಿನ್ನ ಅವ್ರ ನೆಂಟರೆಲ್ಲ ಬಂದಿದ್ರಲ್ವಾ, ಸೊ ಎಲ್ಲ ಸ್ವಲ್ಪ ಕಲರ್ ತುಂಬಿಬಿಟ್ಟು ಹಾಕೋಣ ಅಂತ ಎಲ್ಲರೂ ಸೇರಿ ಒಟ್ಟಿಗೆ ಹಾಕ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಇವಾಗ ಇನ್ನು ಬೆಳಗ್ಗೆನೇ ಎದ್ದು ಕೆಲಸ ಮಾಡ್ತಾ ಇರೋದು. ಇನ್ನು ಟಿಫನ್ ಎಲ್ಲ ಮಾಡಿ ಮಧ್ಯಾಹ್ನ ಚೌಟ್ರಿಗೆ ಹೋಗ್ಬೇಕಾಗಿರೋದು. ಸೊ ಶ್ರೀಹರಿ ಕಲ್ಯಾಣ ಮಂಟಪದಲ್ಲಿ ಮದುವೆ ಇರೋದು. ಸೊ ಹಾಗಾಗಿ ಮಧ್ಯಾಹ್ನ ರೆಡಿಯಾಗಿ ಹೊರಡಬೇಕು. ನಾನಿನ್ನು ಬಟ್ಟೆ ಯಾವುದು ಪ್ಯಾಕ್ ಮಾಡಿಲ್ಲ, ನನ್ನ ಮಗಳು ಮಲಗಿದ್ಲು, ಅವಳನ್ನ ಹಂಗೆ ಬಿಟ್ಬಿಟ್ಟು. ಸೊ ಬೆಳಗ್ಗೆನೇ ಇನ್ನೂ ಏಳು ಗಂಟೆ ಆದ ಆಗಿದೆ, ಆದ್ರೂ ಎಷ್ಟು ಬಿಸಿಲಿದೆ ನೋಡ್ತಾ ಇರ್ಬೋದು. ಹೆಂಗೋ ಮಳೆ ಇಲ್ಲ, ಹಂಗಾಗಿ ಸರಿ ಹೋಗಿದೆ. ನೆನ್ನೆನೇ ಚಪ್ಪರ ಎಲ್ಲ ಹಾಕಿದ್ರು, ಅದೇನು ವೀಡಿಯೋ ನಾನು ತೆಕ್ಕೊಂಡಿಲ್ಲ. ಸೊ ಕೆಲವೊಂದು ಮಾತ್ರ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ಫೈನಲಿ ಈ ರೀತಿ ಬಂತು ರಂಗೋಲಿ, ಸಿಂಪಲ್ ಆ್ಯಂಡ್ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಚಪ್ರದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ನೋಡ್ರಿ. ನೋಡಿ ಈ ರೀತಿ ಇದೆ. ಅದು ಹಾಕ್ಬೇಕಾದ್ರೆ ಏನು ತೊಗೊಂಡಿರ್ಲಿಲ್ಲ ನಾನು. ಇವಾಗ ಎಲ್ಲ ಆಯಿತು. ಮಧ್ಯಾಹ್ನದಿಂದ ವೀಡಿಯೋ ಮಾಡ್ತಾ ಇರೋದು. ನನ್ನ ಮಗಳು ಕೂಡ ರೆಡಿ ಆದ್ಲು ಚೌಟ್ರಿಗೆ. ರಿಸೆಪ್ಷನ್ ಶನಿವಾರ ಇರೋದ್ರಿಂದ ಸಂಜೆ ಬೇರೆ ಡ್ರೆಸ್ ಹಾಕ್ತೀನಿ. ಇವಾಗ ಚೌಟ್ರಿಗೆ ಹೋಗೋಕ್ಕೆ ಅಂತ ಈ ಡ್ರೆಸ್ ಹಾಕಿ ಹಾಕಿರೋದು. ಅದನ್ನೇ ಒಂದು ವೀಡಿಯೋ ಮಾಡು ಮಮ್ಮಿ ಅಂತ ತಿರುಗ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಇವಾಗ ಆಂಟಿ ಮನೆ ಹತ್ರ ಬಂದ್ವಿ ನೋಡಿ. ಮದುವೆ ಗಂಡು ಇವರೇ ರೆಡಿ ಆಗಿದ್ದಾರೆ ಆಲ್ರೆಡಿ. ಸೊ ಇಲ್ಲಿ ಅಂದರೆ ಇವರು ಕಳ್ಸನ ಕಾರ್ ಹತ್ರ ಅಷ್ಟೇ ಅಂತ ತರೋದು. ಕೆಲವೊಂದು ಕಡೆ ಕೆಲವೊಂದು ಥರ ಶಾಸ್ತ್ರ ಇರುತ್ತೆ. ಗಂಡಿನ ಕಡೆ ಹೂಡಿದ ಕಳ್ಸನ ಅವ್ರ ಕಾರ್ ಹತ್ತೋವರೆಗೂ ಮಾತ್ರ ಅಷ್ಟೇ ಅಂತ ತರೋದು ಪೂಜೆ ಮಾಡಿ. ನಮ್ಮ ಕಡೆ ಎಲ್ಲ ಜೊತೇಲಿ ಚೌಟ್ರಿಗೆಲ್ಲ ತೊಗೊಂಡೋಗ್ತೀವಿ. ಸೊ ಇವರು ಹಿಡ್ಕೊಂಡು ಇವಾಗ ಮನೇಲಿ ಪೂಜೆ ಎಲ್ಲ ಮಾಡಿಸಿ ಅಪ್ಪ ಅಮ್ಮನ ಆಶೀರ್ವಾದ ತೊಗೊಂಡು ಹೊರಡ್ಬೇಕಲ್ವಾ, ಹಂಗಾಗಿ ತೊಗೊತಾ ಇದ್ದಾರೆ. ಆಲ್ರೆಡಿ ನಾವು ಹೊರಟ್ವಿ. ಸೊ ಹೊರಟ ತಕ್ಷಣ ಅದು ಎಲ್ಲಿತ್ತೋ ಕಾಣೆ, ಮಳೆ ಮಳೆ ಬರೋ ಥರನೇ ಆಗಿರಲಿಲ್ಲ, ಫುಲ್ಲು ಮಳೆ ಸುರಿತಾ ಇತ್ತು. ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡಿದ್ವಿ. ಅದು ಹೆಂಗೆ ಅಂದರೆ ಆಶ್ಚರ್ಯ ಆಗೋಯ್ತು, ಮಳೆ ಸ್ವಲ್ಪ ಸುರಿದ್ಬಿಟ್ಟು ಹಂಗೇನೆ ಮತ್ತೆ ಹೋಯ್ತು. ಸೊ ಅವ್ರ ಅಪ್ಪ ಅಮ್ಮ ಈ ಕಡೆ ಅವ್ರ ಸೋದರತ್ತೆ ಕಳಶ ಹಿಡ್ಕೊಂಡು ನಿಂತು ಕೂತ್ ನಿಂತಿದ್ದಾರೆ. ಈಗ ನನ್ನ ಮಗಳು ನೋಡಿ ಯಾವ ರೀತಿ ಅಲ್ಲಿ ಕೂತಿದ್ದಾಳೆ ಅಂತ, ಗೇಮ್ ಮಾಡ್ಕೊಂಡು ಅವಳ ಪಾಡಿಗೆ ಅವಳು ಅಂದರೆ ಆಟದ ಗೇಮ್ ಇತ್ತಲ್ಲ ಅದ್ರಲ್ಲಿ ಕೂತಿದ್ದಾಳೆ. ಇವಾಗ ಅವ್ರ ಅಪ್ಪ ಅಮ್ಮನ ಆಶೀರ್ವಾದ ತೊಗೊತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸೊ ಈ ವಿಡಿಯೋ ಮುಖಾಂತರ ಹ್ಯಾಪಿ ಮ್ಯಾರಿಡ್ ಲೈಫ್ ಹೇಳ್ತೀನಿ ಅವ್ರಿಗೆ. ಇದು ಪಾರ್ಟ್ ತ್ರೀ ವಿಡಿಯೋ.
ತುಂಬ ಲೆಂತ್ ಆಗುತ್ತೆ. ಇನ್ನು ರಿಸೆಪ್ಷನ್ದು ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ಮುಹೂರ್ತದ್ದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಏಕೆಂದರೆ ತುಂಬ ಲೆಂತ್ ಆಗಿಬಿಡುತ್ತೆ. ಇವಾಗ ನೋಡಿ, ನನ್ನ ಮಗಳು ನಾನು ನಾನು ಸಿಂಪಲಾಗಿ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಮತ್ತೆ ಅಲ್ಲಿ ರೆಡಿ ಆಗಬೇಕಲ್ವ ಚೌಟ್ರಿಗೆ ಹೋಗೋವರೆಗೂ ಅಂತ ನನ್ನ ಮಗಳು ನಾನು ಹಾಗೇನೆ ಒಂದು ಸೆಲ್ಫಿ ತಕ್ಕೊಂಡ್ವಿ. ಗೊಂಬೆಗೆ ಫೋಟೋ ಅಂದರೆ ಇಷ್ಟ, ಹುಷಾರು ಬೇರೆ ಇರಲಿಲ್ಲ, ಪರವಾಗಿಲ್ಲ ಈಗ ಮದುವೆಲಿ ಹುಷಾರಾದ್ಲು. ಆಮೇಲೆ ಕಾರ್ ಹತ್ರ ಬಂದ್ವಿ, ಪೂಜೆ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಏಕ್ ಒಂದು ಎಂಟು ಕಾರಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲರೂ ರಿಲೇಷನ್ ನೋಡಿ ಏಕ ಕಾರ್ಗಳು ನಿಂತಿದ್ದಾವೆ. ಎಲ್ಲರೂ ರಿಲೇಷನ್ ಸ್ವಲ್ಪ ಸ್ವಲ್ಪ ಜನ ಇಲ್ಲಿಗೇನೆ ಬಂದಿದ್ರು. ಹಂಗಾಗಿ ಎಲ್ಲರೂ ಇಲ್ಲಿ ನಿಂತಿದ್ದೀವಿ ಪೂಜೆ ಆಗೋ ಗಂಟ. ಹಾಗೇನೆ ಎಲ್ರದ್ದು ಸ್ವಲ್ಪ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ನಾನು ವೀಡಿಯೋ ಮಾಡಿರೋದ್ರಿಂದ ನಾನೇ ಜಾಸ್ತಿ ವಿಡಿಯೋದಲ್ಲಿಲ್ಲ, ಏಕೆಂದರೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ವಿಡಿಯೋ ಮಾಡ್ತಾ ಇರ್ತೀನಲ್ವಾ, ಹಾಗಾಗಿ ನಾನೇ ಜಾಸ್ತಿ ಇದರಲ್ಲಿ ಇಲ್ಲ ಅಂತ ಹೇಳ್ತಾ ಇರ್ತೀನಿ.
ಬೇಕ ಬೇಕ ಬಂದ್ಬಿಟ್ಟು ಒಳ್ಳೆ.
ಯಾರಾದರೂ ಒಬ್ಬರು ವಿಡಿಯೋ ಮಾಡ್ಕೊಡೋರಿದ್ರೆ ಸರಿ ಹೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಮದುವೆ ವಿಡಿಯೋ ಕ್ಲಿಪ್ಪಿಂಗ್ ತೊಗೋಬೇಕಿತ್ತಲ್ವ, ತೊಗೊಂಡಿದ್ದೀನಿ.
ಮತ್ತೆ ಇದು
ಈಗ ಚೌಟ್ರಿ ಹತ್ರ ಬಂದ್ವಿ.
ನಾನು ಹೇಳ್ತೀನಿ.
ಹೇಳ್ಕೊಂಡು ಹೋಗು, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನ್ನ ಮಗಳು ಹೇಳ್ಬೇಕಂತ ಹೇಳೋದೇ ಇಲ್ಲ.
ಚೋಟಿ ಚೋಟಿ ಅಂತ ಬಂದು ಅವ್ವ
ದೇವಸ್ಥಾನದಲ್ಲಿ ಹುಡುಗ ಕೂತಿದ್ದಾರೆ, ಚೌಟ್ರಿ ಮುಂದೆನೇ ದೇವಸ್ಥಾನ ಇರುತ್ತಲ್ಲ, ಏಕೆಂದರೆ ಹುಡುಗಿ ಮನೆ ಕಡೆಯವ್ರು ಬಂದು ಆರತಿ ಮಾಡಿ ಹುಡ್ಗರ್ ಹುಡ್ಗರ್ನ ಕರ್ಕೊಬೇಕಲ್ವ, ಫಸ್ಟೇ ಹೋಗಂಗಿಲ್ಲ ಅಲ್ವಾ.
ಆಗುತ್ತೆ.
ಹಾಗಾಗಿ ದೇವಸ್ಥಾನದ ಹತ್ರ ವೆಯ್ಟ್ ಮಾಡ್ತಾ ಇದ್ದಾರೆ. ಅವರು ನಮ್ಗಿಂತ ಒಂದು ಹತ್ತು ನಿಮಿಷ ಮುಂದೆ ಬಂದರು. ಸೊ ಅವರೆಲ್ಲ ರೆಡಿ ಮಾಡ್ಕೊಂಡು ಬರಬೇಕಲ್ವ, ಇವಾಗ ಬಂದರು ಎಲ್ಲ ಕರ್ಕೊಂಡು ಹೋಗೋಕ್ಕೆ ಅಂತ. ದೇವಸ್ಥಾನದಲ್ಲಿ ಫಸ್ಟ್ ಪೂಜೆ ಎಲ್ಲ ಮಾಡಿಕೊಂಡು ಅವರು ಕಳಶ ಹಿಡ್ಕೊಬಂದು ಕರ್ಕೊಂಡು ಹೋಗ್ಬೇಕು ಹುಡ್ಗ ಹುಡ್ಗಿ ಮನೆ ಕಡೆಯವರು. ಸೊ ಹುಡ್ಗನ್ನ ನೋಡಿ ಅವರು ಈ ಕಡೆಯವ್ರು ಬಂದಿದ್ದಾರೆ ಕಳಶ ಹಿಡ್ಕೊಂಡು. ಈಗ ಎಲ್ರೂ ಅಲ್ಲೊಂದು ಫೋಟೋಸ್ ತೆಗೆಸ್ಕೊತಾ ಇದ್ದಾರೆ. ಮದುವೆನೇ ಅಂದರೆ ಮದುವೆ ಅಂದರೆ ಶಾಸ್ತ್ರ, ಫೋಟೋಸ್ ಅಂದರೆ ಜಾಸ್ತಿ ಇರ್ತಾವಲ್ವ. ನನ್ನ ಮಗಳು ನೋಡಿ ಆರಾಮಾಗಿ ಇದ್ದಾಳೆ, ಹೆಂಗೋ ನನ್ನ ಕೇಳ್ತಾನೆ ಇಲ್ಲ ಎತ್ಕೊ ಅಂತ. ಸೊ ಆರಾಮಾಗಿ ಮೇಘನ ಜೊತೆ, ಅಂದರೆ ಹುಡ್ಗ ಇದ್ದಾರಲ್ಲ ಅವ್ರ ಸೋದರತ್ತೆ ಮಗಳೋಳು, ಅವಳ ಜೊತೆ ಆಟ ಆಡ್ಕೊಂಡಿದ್ದಾಳೆ. ನಾವು ಚೌಟ್ರಿಗೆ ಹೋಗೋ ಅಷ್ಟರೊಳಗೆ ನಾಲ್ಕು ಗಂಟೆ ಆಗಿತ್ತು. ನೋಡಿ ಫ್ರೆಂಡ್ಸ್, ಇಲ್ಲೇನೆ ಮದುವೆ, ಶ್ರೀಹರಿ ಕಲ್ಯಾಣ ಮಂಟಪ, ದೊಡ್ಡ ಆಲದ ಮರದ ಹತ್ರ. ಈ ಚೌಟ್ರಿಲೇ ಮದುವೆ ಇರೋದು, ತಾವರೆಕೆರೆಯಲ್ಲಿ ಬರುತ್ತೆ ಇದು. ಸೊ ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ, ಯಾರು ಆ ಊರವ್ರು ನೋಡ್ತಾ ಇದ್ದರೆ.
ಮಮ್ಮಿ.
ಚೌಟ್ರಿ ಮಾತ್ರ ಸಖತ್ತಾಗಿತ್ತು, ಎಷ್ಟು ದೊಡ್ಡದಾಗಿದೆ ಅಷ್ಟೇ ನೀಟ್ನೆಸ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಹೋದ ತಕ್ಷಣ ಫಸ್ಟ್ ಕಂಕಣ ಕಟ್ಟಿಸ್ತಾರಲ್ವ, ಹುಡ್ಗಾರ ಅಪ್ಪ ಅಮ್ಮ ಹುಡುಗಿಯರ ಅಪ್ಪ ಅಮ್ಮ ಕೂತ್ಕೊಂಡು. ಸೊ ಅಲ್ಲಿ ಕಟ್ಸೋಕ್ಕೆ ಅಂತ ಎಲ್ಲರೂ ಪುರೋಹಿತರು ಅಷ್ಟೊತ್ತಿಗೆ ರೆಡಿ ಮಾಡ್ಕೊಂಡಿದ್ರು. ನಾವು ಆಲ್ರೆಡಿ ಹೋಗಿ ಹಂಗೆ ಮುಂದೆ ಕೂತಿದ್ದೀವಿ. ಅವ್ರಿಗೆ ಕಟ್ಟಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅದನ್ನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ.
ಪಾಪ ಎಲ್ಲೂ ಹೋಗಂಗಿಲ್ದು, ಎಲ್ಲೂ ಹೋಗಂಗಿಲ್ದು, ಕಳ್ದೋಗ್ಬಿಡ್ತೀಯ. ಆಮೇಲೆ ಹುಡ್ಗಿರ್ ಕಡೆ ಒತ್ಕೊಂಡೋಗ್ಬಿಡ್ತಾರ ನಿನ್ನ, ಹುಡ್ಕಕ್ಕಾಗಲ್ಲ ನಿಜ. ಹೋಗಂಗಿಲ್ದು ಆಯ್ತಾ?
ಕಂಕಣ ಕಟ್ಟಿಸ್ತಾ ಇದ್ರು.
ಶೈನ್ ಮಾಡಿ ತಗೊಳ್ಳಿ.
ನಮ್ಮ ಮೇಲ್ಗಡೆ ಬಂದ್ವಿ.
ನಾನು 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 ಅದು ಆ, ನೀನ್ ಮಾಡು.
ರೂಮ್ ಎಲ್ಲ ಮೇಲ್ಗಡೆ ಇರೋದ್ರಿಂದ ಹೇಳು ನೀನು ಹೇಳು ರೆಡಿ ಆಗೋಣ ಅಂತ ಮೇಲೆ ಬಂದ್ವಿ. ನನ್ನ ಮಗಳು ಫಸ್ಟ್ ಹೇಳಮ್ಮ ನೀನು. ನನ್ನ ಮಗಳು ಮೇಲೆ ಬರ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ಲೇಖನ ಕೆಳಗಡೆ ಮನೆ ಲೇಖನನ ಜೊತೆ. ಸೊ ಅವಳನ್ನ ಫಸ್ಟ್ ರೆಡಿ ಮಾಡಿಬಿಟ್ಟು ಆಮೇಲೆ ನಾನು ರೆಡಿ ಆಗ್ತೀನಿ. ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅಂತ ನನ್ನ ಬಾಯಿ ಮುಚ್ಕೋತಾ ಇದ್ದಾಳೆ. ನೋಡಿ ನನ್ನ ಗೊಂಬೆ ರೆಡಿ ಆಗಿದ್ಲು, ಕಾಣ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ. ಅಷ್ಟರೊಳಗೆ ಹರ್ಷ ಕೂಡ ಬಂದರು. ನಾವು ಬೇಗನೆ ಮಧ್ಯಾಹ್ನನೇ ಹೋಗಿದ್ವಿ, ಹರ್ಷ ಬೈಕಲ್ಲಿ ಸಂಜೆ ಬಂದರು. ಮನೆಯಿಂದನೇ ರೆಡಿಯಾಗಿ ಬಂದಿದ್ರು ಅವರು. ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಿ. ನಮ್ಮದೊಂದು ಹಾಗೇನೆ ಕ್ಲಿಪ್ಪಿಂಗ್ ತೊಗೊಂಡೆ. ನನ್ನ ಮಗಳಂತೂ ನಮ್ಮ ಹತ್ರ ಇರ್ತಾನೇ ಇಲ್ಲ, ಓಡಾಡ್ತಾನೇ ಇದ್ದಾಳೆ. ಇವಾಗ ರಿಸೆಪ್ಷನಲ್ಲೇ ಶುರು ಆಗಿತ್ತು ಆಲ್ರೆಡಿ. ಸೊ ನಾನು ಲೇಟಾಗಿ ಬಂದೆ, ರೆಡಿಯಾಗಿರ್ಲಿಲ್ವಲ್ಲ, ನಾನೇ ಆಮೇಲೆ ರೆಡಿ ಆದ್ರಾಗುತ್ತೆ ರೆಡಿ ಆದ್ರಾಗುತ್ತೆ ಅಂತ ಲೇಜಿತನ ಮಾಡಿಬಿಟ್ಟು ಕೊನೆಗೆ ರೆಡಿಯಾಗಿ ಬಂದಿದ್ದಾಯಿತು. ಕೆಲವೊಂದು ಹುಡುಗ ಹುಡುಗಿದು ಚೆನ್ನಾಗಿರೋ ಕ್ಲಿಪ್ಪಿಂಗ್ಸ್ ತೆಗ್ಸಿರ್ತಾರಲ್ವ ಫೋಟೋಸು, ಅದ್ಯಾವುದು ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲೇ ಇಲ್ಲ. ಏಕೆಂದರೆ ಆಲ್ರೆಡಿ ನಾನು ಬರೋವಷ್ಟರೊಳಗೆ ಆ ಫೋಟೋ ಹುಡ್ಗ ಹುಡ್ಗಿದು ಫೋಟೋ ಶೂಟ್ ಮುಗ್ದೋಗ್ಬಿಟ್ಟಿತ್ತು. ಈಗ ಎಲ್ಲರೂ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬರ್ತಾವ್ರಲ್ಲ, ಅವ್ರದ್ದು ಫೋಟೋಸ್ ನಡೀತಾ ಇತ್ತು.
ಮಮ್ಮಿ ಏನು ಕೊಡು.
ನನ್ನ ಮಗಳು ನೋಡಿ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡ್ತಾ ಇಲ್ಲ, ಯಾವಾಗ ಕೊಡೋಕ್ಕಾದ್ರೂ ಕಷ್ಟನೇ. ಇದು ಯಾರ್ದು ಮದುವೆ ಹೇಳು?
ಬಚ್ಚಿ.
ಹುಡುಗನ ಹೆಸರು ರಾಕೇಶ್, ಹುಡುಗಿ ಹೆಸರು ಕವಿತಾ. ಜೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಇವ್ರು ಯಾರಂತ ಗೊತ್ತಿಲ್ಲ. ನಾನು ಈ ನಾನು ಹರ್ಷ ಚೇರಲ್ಲಿ ಕೂತಿದ್ವಿ, ಹಾಗೆ ಟಿ ವಿಯಲ್ಲಿ ಬರ್ತಾ ಇತ್ತಲ್ಲ ಹಂಗೆ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ನನ್ನ ಮಗಳು ಹೆಂಗೋ ಚೆನ್ನಾಗಿ ಆಟಾಡ್ಕೊಂಡು, ಮಕ್ಕಳಿದ್ರಲ್ವ ಅವ್ಳ ಅವ್ರ ಜೊತೆ ಆಟ ಆಡ್ಕೊಂಡಿದ್ಲು. ಸೊ ಅವಳಿಗೆ ಕೂಡ ಫ್ರಾಕ್ ಹಾಕಿದ್ದೆ, ಹೆಂಗೆ ಕಾಣ್ತಾ ಇದ್ದಾಳೆ ಅಂತ ಅದನ್ನು ಕಮೆಂಟ್ ಮಾಡಿ.
ಇಲ್ಲೋಡ್ಲಾ? ಆ ಮಾಡ್ಬಾರ್ದು.
ಹೋಗ್ರಿ ಲೇಖನ, ನೀನು ಫೋಟೋ ತೆಗಿಸ್ಕೋವರಿ, ತೆಗಿಸ್ಕೊತೀರಾ? ಹೋರಿ ಅಲ್ಲಿ ಹೋಗ್ರಿ ಹಿಂದೆ ಲೇಖನ ನೀನುವೆ. ಸುಮ್ನೆ ಜನ ಇಲ್ವಲ್ಲ ಅಲ್ಲಿ, ಖಾಲಿ ಆದ್ರಲ್ಲ, ಇನ್ನೊಂದ್ ಸ್ವಲ್ಪ ಅವ್ರೆ, ಖಾಲಿ ಆದ್ರು ಇನ್ನೊಂದ್ ಸ್ವಲ್ಪ ಅವ್ರೆ. ಸ್ಟೇಜ್ ಮೇಲೆ ನಿಂತಾರ ಅಷ್ಟೇ, ಇಲ್ಲಿ ಹಿಂದೆ ಯಾರು ನಿಂತಿಲ್ಲ. ಹೋಗಿ ಲೇಖನ ಫೋಟೋ ತೆಗ್ಸ್ಕೋವರೆ, ನಾವು ಇನ್ನೊಂದ್ಸಲ ಬರ್ತೀವಿ ಹೋಗ್.
ಈಚೆ ಪಾನಿಪುರಿ, ಜ್ಯೂಸು, ಐಸ್ ಕ್ರೀಮು ಎಲ್ಲ ಇತ್ತು. ಸೊ ಹಾಗಾಗಿ ಸ್ವಲ್ಪ ಪಾನಿಪುರಿನಾರ ತಿನ್ಕೊಬರೋಣ ನಡ್ರಿ ಅಂತ ಹೋಯ್ತಾ ಇದ್ವಿ ನಾವು. ಹರ್ಷ ಆಲ್ರೆಡಿ ಲೇಟ್ ಆಗಿದೆ, ಊಟಕ್ಕೆ ಹೋಗೋಣ ನಡಿ ಅಂದರು. ಎಂಟೂವರೆ ಆಗಿತ್ತು. ಇಲ್ಲ ತಡಿ ಪಾನಿಪುರಿ ಟೇಸ್ಟ್ ಮಾಡಿ ಬರಬೇಕು ಅಂತ ಪಾನಿಪುರಿ ತಿನ್ನೋಣ ಅಂತ ಕೆಳಗಡೆ ಬಂದ್ವಿ. ನೋಡ್ತಾ ಇರ್ಬೋದು, ಫ್ರೂಟ್ಸು, ಪಾನಿಪುರಿ ಎಲ್ಲ ಚೆನ್ನಾಗಿ ಮಾಡಿದರು. ಜನನೂ ತುಂಬ ಜನ ಇದ್ದರು. ಸೊ ನಾವು ಇವಾಗ ಪಾನಿಪುರಿ ತಿಂತ ಫ್ರೂಟ್ಸ್ ತಿಂತಾ ಇದ್ದೀವಿ. ಆಮೇಲೆ ಪಾನಿಪುರಿ ತಿಂದ್ಬಿಟ್ಟು ಹೋಗಬೇಕು. ನನ್ನ ಮಗಳು ಪರ್ಸ್ ನಾನೇ ಹಿಡ್ಕೊಂಬಂದಿದ್ದೀನಿ, ಅವಳಿಗೆ ಸಾಕಾಗೋಯ್ತು. ಸೊ ಟೇಸ್ಟ್ ವೈಸ್ ಚೆನ್ನಾಗಿ ಮಾಡಿಸಿದ್ರು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಪಾನಿಪುರಿ ಅಂತೂ ಅಂದರೆ ಮಸಾಲೆ ಪುರಿ ಕೊಡ್ತಾರಲ್ವ, ಸೊ ಚೆನ್ನಾಗಿತ್ತು. ಎಲ್ಲರೂ ಇವಾಗ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದೀವಿ. ನೋಡ್ತಾ ಇರ್ಬೋದು, ನನ್ನ ಮಗಳನ್ನ ಅವ್ರ ಅಪ್ಪನ ಹತ್ರ ಬಿಟ್ಟು ಬಂದಿದ್ದೀನಿ. ಸೊ ನಾನು ಸ್ಯಾರಿ ಹಾಕ್ಕೊಂಡಿದ್ದೆ, ಯಾಕೆ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹೋಗ್ತಾ ಇದ್ದೀನಿ. ಆ ಲೇಖನ ವಿಡಿಯೋ ಮಾಡಿ ಅಂತಂದೆ, ಅವಳು ಇದೊಂದು ಕ್ಲಿಪ್ಪಿಂಗ್ ತಕ್ಕೊಟ್ಟಿದ್ದಾಳೆ ಅಷ್ಟೇ, ಆದರೂ ನೀಟಾಗಿ ಮಾಡಿಲ್ಲ. ಸ್ವಲ್ಪ ಸ್ವಲ್ಪ ಯಾವ ರೀತಿ ಶೇಕ್ ಮಾಡಿದ್ದಾಳೆ ನೋಡಿ.
ಒಂದು ಫೋಟೋ ತೆಗಿಲಿಲ್ಲ ಆಂಟಿ, ಫೋಟೋ ತೆಗ್ದಿರು ಫೋಟೋ ತೆಗ್ದಿರು ಅಂದಿದ್ರು. ಹ್ಮ್ ಬಟ್ಟನ್ ಅದೇ ತಂದು.
ಸೀರೆ ಇಲ್ಲ ಕೇಳ ಅಲ್ಲಿ. ಎಲ್ಲ ನಡಿಲ, ಕೇಕ್ ಕುಡಿಸ್ತೀನಿ ಬಾ ಅಲ್ಲಿ. ಜೋಳಿಲಿ ಫೋಟೋ ತೆಗಿಸ್ತೀನಿ ಬಾ. ಇಲ್ಲ ನೋಡ್ ಚಿನ್ನ, ಇಲ್ಲ ನೋಡಮ್ಮ, ಆ ಕಡೆ ನೋಡು. ನೀನು ನಿಂತ್ಕೊಳ್ಳ, ಯಾಕನ ತೆಗಿತೀನಿ, ಕುತ್ಕೋ ಕುತ್ಕೋ, ತೆಗಿತೀನಿ. ಏನಾಗಲ್ಲ, ಕುತ್ಕೋ. ನಾ ನೋಡ್ರಿ ಇಲ್ಲಿ ಬರ್ರಿ ಸಾಕು. ಇದ್ರಲ್ಲೇ ತಕೊಂಬ. ಇವ್ರಿಬ್ರು ಕುತ್ಕೊಂಡವ್ರೆ, ಇವ್ರಿಬ್ರು ಕಳ್ಸಿದ್ರು ಆಯ್ತು. ಅವ್ರ ಲೇಔಟರು ಅಂತ, ಫ್ರೆಂಡ್ಸ್ಗಳು ಅಂತ ಅವ್ರು. ಅಲ್ಲ ಅವಳು ಹೋಗ್ಬಿಟ್ಟವಳಲ್ಲಪ್ಪ ಇವಾಗ. ಇಲ್ಲ ಚಿನ್ನ ಚಿನ್ನ ಇಲ್ಲ.
ಅವಳ ಫೋಟೋಸ್ ಅಂದರೆ ತೆಗಿಸ್ಕೊತಿರಲಿಲ್ಲ. ಎಂಗೇಜ್ಮೆಂಟಲ್ಲಿ ಒಂದು ಫೋಟೋಸು ತೆಗಿಸ್ಕೊಳ್ಳಿಲ್ಲ. ಇವಾಗ ಡ್ರೆಸ್ಸ ಬೇರೆ ಪಾಪಂಗೆ ಬಿಚ್ಕೊಡ್ತೀವಿ, ನೀನು ಫೋಟೋಸ್ ತೆಗಿಸ್ಕೊಳ್ಳಿಲ್ಲ ಅಂತ ಏನೋ ಬ್ಲ್ಯಾಕ್ ಮೇಲ್ ಮಾಡಿ ನೋಡಿ ಬ್ಯಾಗ್ ಅದ್ರ ಜೊತೆನೇ ಬಂದಿತ್ತು. ಹೆಂಗೋ ಅಲ್ಲೇ ಬಿಟ್ಬಿಟ್ಟು ಕೆಳಗಡೆ ಬಂದ್ಬಿಟ್ಟೆ. ಕೆಲವೊಂದು ಎಲ್ಲರ ಕ್ಲಿಪ್ಪಿಂಗ್ಸಲ್ಲೂ ಯಾರ್ಯಾರ ಫ್ಯಾಮಿಲಿ ಬಂದು ನಿಂತ್ಕೋತಿದ್ರಲ್ವ, ಆದರೆ ಎಲ್ಲದರಲ್ಲೂ ಇದ್ದಾಳೆ, ನೋಡ್ತಾ ಇರ್ಬೋದು. ಆದರೆ ಮುಖ ಮಾತ್ರ ಹಂಗೇನೆ ನನ್ನ ಕಡೆನೇ ನೋಡ್ತಾ ಇದ್ದಾಳೆ. ನಾನು ಸ್ಟೇಜಿಂದ ಕೆಳಗಡೆ ನಿಂತಿದ್ದೀನಿ ಅಲ್ಲೇ. ಸೊ ಎಲ್ಲರೂ ಹೋಗೋಗಿ ನಿಂತ್ಕೋತಾ ಇದ್ದಾರೆ ನೋಡು, ಅವಳು ಮಾತ್ರ ಆ ಕಡೆ ಈ ಕಡೆ ಬಿಟ್ಟು ಕದಲ್ತಾ ಇಲ್ಲ. ಅದನ್ನೇ ಮಾತಾಡ್ತಾ ಇದ್ರು ನೋಡಿ ಯಾವ ರೀತಿ ನಿಂತಿದ್ದಾಳೆ ಅಂತ. ಬ್ಲ್ಯಾಕ್ ಮೇಲ್ ಮಾಡಿ ಸ್ವಲ್ಪ ನಿಂತಿದ್ದಾಳೆ, ಇಲ್ಲಾಂದರೆ ಅಳ್ ಅಳ್ತಾ ಇದ್ಲು. ಎಂಗೇಜ್ಮೆಂಟಲ್ಲಿ ಒಂದು ಫೋಟೋಸು ತೆಗಿಸ್ಕೊಳ್ಳಿಲ್ಲ ಅವಳು. ಈ ಹೆಂಗೋ ಮದುವೆಲಿ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡ್ಲು. ಇವಾಗ ಇದು ಹುಡ್ಗ ಅವರ ದೊಡ್ಡಪ್ಪನ ಮಕ್ಕಳು ಫ್ಯಾಮಿಲಿ, ಮದುವೆ ಹುಡುಗ ಇದ್ದಾರಲ್ಲ, ಅವ್ರ ಅಪ್ಪ ಅಮ್ಮ ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ, ಹುಡ್ಗ ಅವ್ರ ಅಪ್ಪ ಅಮ್ಮ. ಸೊ ನಾನು ಅದನ್ನು ಅವ್ರದ್ದು ಒಂದು ಸಪ್ರೇಟ್ ವಿಡಿಯೋ ಕೂಡ ಮಾಡಿದ್ದೀನಿ, ಚೆನ್ನಾಗಿತ್ತು. ಸೊ ನೋಡಿ ಆಂಟಿ ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿ ರೆಡಿ ಮಾಡಿದರು, ಪಾರ್ಲರವ್ರನ್ನ ಕರೆಸಿದ್ರು. ಸೊ ಚೆನ್ನಾಗಿ ರೆಡಿ ಮಾಡಿದರು. ನನ್ನ ಮಗಳು ಯಾವ ರೀತಿ ಫೋಟೋಗೆ ಫೋಸ್ ಕೊಡ್ತಾ ಇಲ್ಲ ಅವಳು, ಈ ಕಡೆ ನನ್ನ ನೋಡೋದೇ ಆಯ್ತಾ ಐತೆ. ನಾನು ಅಲ್ಲೇ ನಿಂತಿರಲಿ ನಿಂತಿರಲಿ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಇವಾಗ ನಾನು ವಿಡಿಯೋ ಎಡಿಟ್ ಮಾಡ್ತಾ ಇದ್ದೀನಲ್ವಾ, ನೋಡ್ಬಿಟ್ಟು ನಗ್ತಾ ಇದ್ದಾಳೆ. ಮಮ್ಮಿ ಹೆಂಗೆ ನಿಂತು ಹೆಂಗೆ ನಿಂತಿದ್ಯಾ ಹೇಳು, ನೋಡ್ಬಾ, ಹೇಳು, ವಾಯ್ಸ್ ಓವರ್ ಕೊಡ್ತೀನಿ ಅಂದೆಲ್ಲ ಕೊಡು. ಯಾರಲ್ಲಿರೋರು ಬಾಯಲ್ಲಿ ಇಲ್ಲಿ ಹೇಳು ಬಾ. ಇಲ್ಲಿ ಇರೋರು ಯಾರು?
ನಾನು.
ಇದ್ಯಾರು?
ಅಜ್ಜಿ.
ಇದ್ಯಾರು ಇದು?
ಅದು ಆಂಟಿ.
ಇದು?
ಅಕ್ಕಲ್.
ಹ್ಞೂ, ಅಷ್ಟೇ ನಿಂಗೆ ಗೊತ್ತಿರೋದು, ಇನ್ಯಾರು ಗೊತ್ತಿಲ್ಲ ಅಲ್ವಾ? ಅಲ್ಲೇನಮ್ಮ?
ಗೊಂಬೆ ತರ ಅಲ್ಲಿ ನೋಡು.
ಇಲ್ಲಿ ಫೋಟೋ ತೆಗಿಸ್ಕೊಳ್ಳೋಕ್ಕೆ ಜೋಕಾಲಿ ಥರ ಹಾಕಿದ್ರು, ಎಲ್ಲರೂ ಕುತ್ಕೊಂಡು ತೆಗಿಸ್ಕೊತಾ ಇದ್ರು. ನೋಡ್ತಾ ಇರ್ಬೋದು ಒಂಥರ ಇವರೇ ಹೇಳಿ, ಅವರೇ ಹಾಕಿರಲ್ಲ, ನಮ್ಗೆ ಏನೇನು ಬೇಕು ಅಂತ ಚೌಟ್ರಿಲಿ ಹೇಳಿ ಬರಬೇಕು. ಸೊ ಅದನ್ನೆಲ್ಲ ದುಡ್ಡಲ್ಲಿ ಅಮೌಂಟ್ ಕೊಡಬೇಕಾದ್ರೆ ಇನ್ಕ್ಲೂಡ್ ಮಾಡಿರ್ತಾರೆ.
ಅಮ್ಮ, ಇನ್ನೊಂದ್ಸರಿ ಚೋಟಿಗೆ ಬರ್ಬೇಕು.
ಚೆನ್ನಾಗಿ ಹಾಕಿದ್ರು. ಹಾಗಾಗಿ ನಾವು ಒಂದು ಫ್ಯಾಮಿಲಿ ಕ್ಲಿಪ್ಪಿಂಗ್ ತೊಗೊಂಡ್ವಿ. ಚೆನ್ನಾಗಿತ್ತು ಇದು ಒಂಥರ.
ನಾನು ಮಾತಾಡ್ತೀನಿ.
ಹ್ಞೂ
ಇನ್ನೊಂದ್ಸರಿ ಚೋಟಿಗೆ ಬರಬೇಕು, ಇನ್ನೊಂದ್ಸರಿ.
ಇವರೇ ನೋಡಿ ಹುಡುಗ ಅವರ ಅಪ್ಪ ಅಮ್ಮ. ಸೊ ಅವ್ರದ್ದೊಂದು ಫ್ಯಾಮಿಲಿ ಫೋಟೋ ತೆಗಿಸ್ತಾ ಇದ್ರು.
ಹ್ಮ್
ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ನಾನು ಯಾವುದು ರೀಲ್ಸ್ ಮಾಡೋಕ್ಕೆ ಹೋಗಿಲ್ಲ. ಸೊ ನಮ್ಮದು ಫ್ಯಾಮಿಲಿ ಫೋಟೋ ತಗೊಂಡ್ವಲ್ಲ, ಕೊನೆಗೆ ರೀಲ್ಸ್ ಮಾಡ್ಕೊಂಡು ಸಾಂಗ್ ಕುಂಡಿಸ್ಕೋಬೋದು ಅಂತ ಹಾಗೇ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ನೋಡ್ತಾ ಇರ್ಬೋದು. ಇದೆಲ್ಲ ಒಂದೊಂದು ಮೆಮೊರಬಲ್ ಮೂಮೆಂಟ್ ಅಲ್ವಾ, ಇವಾಗ ತೆಗೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಮದುವೆಲಿ ಫೋಟೋಸ್ ಅಂದ್ರೇ ಒಂದು ಖುಷಿ.
ಚಿನ್ನ ಕಕ್ಕ.
ಸೊ ಚೆನ್ನಾಗಿ ಫೋಟೋಗ್ರಾಫರ್ ಕೂಡ ಚೆನ್ನಾಗಿ ಗೈಡ್ ಮಾಡ್ತಾಯಿದ್ರು. ಏನು ಹೇಳು, ಬಾಯಿ ಮುಚ್ಕೋತಾವಳು ನನ್ನ ಮಗಳು. ಹೇಳು ಅದೇನು, ಹೆಂಗೆ ಕಾಣಿಸ್ತಿದಾರೆ ಅಪ್ಪು ಮಮ್ಮ ಆಂಟಿ ಅಂಕಲ್ ಹೇಳು. ಅತ್ತೆ ಚೆನ್ನಾಗೈತಾ?
ಯಾರು?
ನೋಡಿ ಇಲ್ಲಿ ಆಮೇಲೆ ಇನ್ನೇನು ಟೈಮ್ ಆಯ್ತಾ ಬಂತು ಆಲ್ರೆಡಿ, ನಾವು ಊಟ ಮಾಡ್ಕೊಂಡು ಬಂದ್ವಿ. ಸೊ ಇವಾಗ ಹುಡ್ಗ ಅವರ ಅಮ್ಮಂದು ಒಂದು ಫೋಟೋಸ್ ಶೂಟ್ ಮಾಡ್ತಾಯಿದ್ರು. ಹಾಗೇನೆ ಚೆನ್ನಾಗಿ ರೆಡಿ ಆಗಿದ್ರಲ್ವ, ಅವರೇ ಫೋಟೋಗ್ರಾಫರು ಮಾಡ್ತಾಯಿದ್ರು. ನಾನು ಅಲ್ಲೊಂದು ಕ್ಲಿಪ್ಪಿಂಗ್ ತೊಗೊಂಡೆ, ಅಂದರೆ ಸ್ವಲ್ಪ ಬ್ಲ್ಯಾಕ್ ಬಂದಿದೆ. ಅವರು ಇದೆಲ್ಲ ಹಾಕ್ಬಿಟ್ಟು ಲೈಟ್ಸ್ ಎಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ರು. ನನ್ನ ಫೋನಲ್ಲಿ ಸ್ವಲ್ಪ ಬ್ಲ್ಯಾಕ್ ಬಂದಿದೆ. ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಹುಡುಗ ಅವ್ರ ಅಮ್ಮನೇ ಅವ್ರ ಅಕ್ಕನ ಥರ ಕಾಣಿಸ್ತಾಯಿದ್ರು, ಅಷ್ಟು ಚೆನ್ನಾಗಿ. ಸೊ ನೋಡ್ತಾ ಇರ್ಬೋದು ನೀವೇನೆ. ಇವಾಗ ಎಲ್ಲ ಆಯಿತು ರಿಸೆಪ್ಷನ್ದು. ಸೊ ಇವಾಗ ಲಾಸ್ಟುದು ಶಾಸ್ತ್ರದ ನೀರು ತರೋದು ಶಾಸ್ತ್ರ ಇರುತ್ತಲ್ವ, ಅದನ್ನು ಮಾಡ್ತಾಯಿದ್ರು. ಇದೆಲ್ಲ ಆದಮೇಲೆ ಅರಿಶಿನ ಶಾಸ್ತ್ರ ಕೂಡ ಇದೆ, ಅದನ್ನು ಇದೇ ವಿಡಿಯೋದಲ್ಲಿ ಹಾಕಿದರೆ ವಿಡಿಯೋ ಫುಲ್ ಲೆಂತ್ ಆಗಿಬಿಡುತ್ತೆ. ಸೊ ಅರಿಶಿನ ಶಾಸ್ತ್ರ ಹೇಗೆ ಮಾಡಿದ್ವಿ ಮತ್ತು ಚೌಟ್ರಿಲಿ ಮಾಡಿದ್ವಿ ಹುಡುಗ ಹುಡುಗಿಗೆ ಅರಿಶಿನ ಶಾಸ್ತ್ರ. ಮತ್ತು ಮುಹೂರ್ತದ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ವೆಯ್ಟ್ ಮಾಡಿ. ಕೆಲವೊಂದು ಕಡೆ ಕೆಲವೊಂದು ಥರ ಶಾಸ್ತ್ರ ಇರುತ್ತೆ, ಆವಾಗಲೇ ಹೇಳ್ದಂಗೆ. ಇವರಿದು ಹುಡುಗಿ ಕಡೆ ಹುಡ್ಗನ ಕಡೆ ಹುಡುಗಿ ಹೋಗ್ಬೇಕಂತೆ, ಹುಡ್ಗನ ಕಡೆ ಹುಡುಗ ಹೋಗ್ಬೇಕಂತೆ, ಚಿಕ್ಕ ಮಕ್ಕಳು. ಸೊ ಹಂಗೆ ಅವ್ರ ಕೈಲಿ ಒರೆಸ್ತಾರಂತೆ ನೋಡಿ, ಅದಕ್ಕೆ ಕಳಿಸಿದ್ವಿ. ಅವ್ರಿಗೆ ಹಾರ ಎಲ್ಲ ಹಾಕ್ಸ್ಬಿಟ್ಟು ಒರೆಸ್ತಾ ಇದ್ದಾರೆ. ರಿಸೆಪ್ಷನ್ ಎಲ್ಲ ಮುಗಿದ್ಮೇಲೆ ಅವತ್ತು ಫುಲ್ ನೈಟ್ ನಿದ್ದೆನೇ ಮಾಡಿಲ್ಲ ನಾವು, ಫುಲ್ ಶಾಸ್ತ್ರನೇ ಆಗೋಯ್ತು. ಅರಿಶಿನ ಶಾಸ್ತ್ರವಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ. ವಿಡಿಯೋ ಎಲ್ಲ ಚೆನ್ನಾಗೈತೆ, ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗೈತೆ. ನೆಕ್ಸ್ಟ್ ವಿಡಿಯೋ ಕೂಡ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋ ಜೊತೆ, ಪಾರ್ಟ್ ಫೋರ್ ವಿಡಿಯೋ ಜೊತೆ ಸಿಗ್ತೀನಿ.